ಪಾಕಿಸ್ತಾನದ ಪರ ಬೇಹುಗಾರಿಕೆ ಹಾಗೆ ವಿಡಿಯೋ ಮಾಡ್ತಾ ಇದ್ದಂತವರನ್ನ ಹರಿಯಾಣದಲ್ಲಿ ಬಂಧಿಸಲಾಗಿದೆ. ಹೌದು, ಮೊನ್ನೆಯ ಸಂಕಷ್ಟಕರ ಸನ್ನಿವೇಶ ಏನಿತ್ತು ಅದಾದ ನಂತರದಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ಸೇನೆ, ನಮ್ಮ ಗುಪ್ತಚರ ಇಲಾಖೆ ಕಣ್ಣಿಟ್ಟಿದೆ. ಅದರಲ್ಲೂ ಮತ್ತೊಂದು ಕಡೆ ಒಬ್ಬ ಯುವಕ ಈ ISIನ ಹನಿಟ್ರ್ಯಾಪ್ ಬಲೆಗೆ ಬಿದ್ದಿದ್ದ ಅನ್ನೋದು ಗೊತ್ತಾಗಿದೆ. ಮತ್ತೊಬ್ಳು ತನ್ನ ಲಾಗ್ ಮುಖೇನವಾಗಿ ಪಾಕ್ ಪರ ಮಾತಾಡ್ತಾ ಇದ್ದಾಕೆ. ಹಾಗಾದ್ರೆ ಯಾರ್ಯಾರನ್ನ ಬಂಧಿಸಿರುವಂಥದ್ದು, ಏನಿವರು ಮಾಡಿದಂತ ತಪ್ಪುಗಳು ಅನ್ನುವಂಥದ್ದು ಈ ಗಮನಕ್ಕೆ ಬಂದಿರುವಂತಹ ಸಂಗತಿ. ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಇವನ ಹೆಸರು ದೇವೇಂದ್ರ ಸಿಂಗ್. ಹರಿಯಾಣದ ಪಟಿಯಾಲ ಖಾಲ್ಸಾ ಕಾಲೇಜಿನಲ್ಲಿ ಪೊಲಿಟಿಕಲ್ ಸೈನ್ಸ್ ಓದ್ತಿದ್ದಾನೆ. ಈಗಷ್ಟೇ 25 ತುಂಬಿರೋ ಇವನು ವೈರಿ ರಾಷ್ಟ್ರ ಪಾಪಿ ಪಾಕಿಸ್ತಾನದೊಂದಿಗೆ ಕೈಜೋಡಿಸಿರೋದು ಬಯಲಾಗಿದೆ. ಅಸಲಿಗೆ ವಿಷಯ ಏನಂದ್ರೆ, ಇದೇ ತಿಂಗಳು 12ರಂದು ದೇವೇಂದ್ರ ಸಿಂಗ್ ಬಂದೂಕಿನ ಜೊತೆ ಇರೋ ಫೋಟೋವೊಂದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದ. ಪಿಸ್ತೂರು ಹಾಗೂ ಬಂದೂಕು ಇಟ್ಕೊಂಡಿದ್ದಕ್ಕೆ ಪೊಲೀಸರು ಇವನನ್ನ ಅರೆಸ್ಟ್ ಮಾಡ್ತಾರೆ. ಆಗ್ಲೇ ಬಯಲಾಗಿದ್ದು ನೋಡಿ, ಈ ಕ್ರಿಮಿ ಪಾಕ್ನ ISIಗೆ ಬೇಹುಗಾರಿಕೆ ಮಾಡ್ತಿದ್ದ ವಿಚಾರ.
जी, फेसबुक पे इन्होंने जो फ़ोटोज़ अपलोड किए थे वो वेपन्स के साथ थे, तो उसमें हमने एक हमारे पास इन्फॉर्मेशन आई थी, उसके साथ हमने FIR register करी थी। तो इनकी पूछताछ के टाइम पे हमें ये और फैक्ट सामने आए, उस पर हमने ये FIR register करी है।
ಇವನ ಹತ್ರ ಶಸ್ತ್ರಾಸ್ತ್ರ ಹೇಗ್ ಬಂತು ಅನ್ನೋದನ್ನ ಕೆದಕುತ್ತಿರೋ ಹೊತ್ತಲ್ಲೇ ಪಾಕ್ ಪರ ಗೂಢಾಚಾರ ಮಾಡ್ತಿದ್ದ ವಿಷಯ ಹೊರಬಿತ್ತು. ಪಾಕ್ನ ಗುಪ್ತಚರ ಇಲಾಖೆ ತನ್ನ ಕಳ್ಳಾಟದ ಮೂಲಕವೇ ಇವನನ್ನ ಬೇಹುಗಾರಿಕೆಗೆ ಬಳಸಿಕೊಂಡಿದೆ. 2024ರ ನವೆಂಬರ್ನಲ್ಲಿ ದೇವೇಂದ್ರ ಸಿಂಗ್ ಪಾಕ್ಗೆ ತೆರಳಿದ್ದ. ಕರ್ತಾರ್ಪುರ್ ಕಾರಿಡಾರ್ ಮೂಲಕ ಪಾಕ್ನಲ್ಲಿ ನಂಕಾನಾ ಸಾಹಿಬ್ ಯಾತ್ರೆ ಕೈಗೊಂಡಿದ್ದ. ಆಗ ಇವನಿಗೆ ಅಪರಿಚಿತ ವ್ಯಕ್ತಿಯ ಪರಿಚಯ ಆಗುತ್ತೆ. ಇಬ್ರು ಪರಸ್ಪರ ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಬಳಿಕ ದೇವೇಂದ್ರನಿಗೆ ಪರಿಚಯ ಆಗೋದು ಓರ್ವ ಹುಡುಗಿ. ಪಾಕ್ ಗುಪ್ತಚರ ಇಲಾಖೆ ISI ಇದೇ ಹುಡುಗಿಯನ್ನ ಮುಂದಿಟ್ಟುಕೊಂಡು ದೇವೇಂದ್ರನನ್ನ ಹನಿಟ್ರ್ಯಾಪ್ ಕೆಡ್ಡಾಕಿ ಕೆಡವುತ್ತೆ. ವಿಡಿಯೋ ಇಟ್ಟುಕೊಂಡೇ ಬೇಹುಗಾರಿಕೆಗೆ ಬಳಸಿಕೊಳ್ಳುತ್ತೆ. ಇವನು ಭಾರತಕ್ಕೆ ವಾಪಸ್ ಆದ ಬಳಿಕವೂ ಪಾಕ್ ಏಜೆಂಟ್ಸ್ ಇವನ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ. ಅನೇಕ ದಿನಗಳ ಕಾಲ ಈ ದೇವೇಂದ್ರ ಹರಿಯಾಣದ ಮಿಲಿಟರಿ ಚಟುವಟಿಕೆ ಬಗ್ಗೆ ಪಾಕ್ ಜೊತೆಗೆ ಮಾಹಿತಿ ಹಂಚಿಕೊಂಡಿದ್ದಾನೆ.
ಇಷ್ಟೇ ಅಲ್ಲ, ಈ ಆರೋಪಿ ಆಪರೇಷನ್ ಸಿಂಧೂರ ಹಾಗೂ ಭಾರತ ಪಾಕ್ ನಡುವಿನ ಯುದ್ಧ ಸ್ಥಿತಿಯ ಬಗ್ಗೆಯೂ ಮಾಹಿತಿ ಹಂಚಿಕೊಂಡಿದ್ದ. ಈ ಬಗ್ಗೆ ಕೈತಾಲ್ ಡಿಎಸ್ಪಿ ಬಿರ್ಬಾನ್ ಇಂಚಿಂಚು ಮಾಹಿತಿ ಹಂಚಿಕೊಂಡಿದ್ದಾರೆ.
बताया कि वह पाकिस्तान गया था और वहाँ पाकिस्तान के लोगों के संपर्क में आया और उन लोगों के संपर्क में आने के बाद ये ISI खुफिया एजेंसी पाकिस्तान के जो उसके संपर्क में आया, वो उनके मतलब झांसी में आकर के भारत पाकिस्तान युद्ध के समय जो ऑपरेशन सिंदूर चल रहा है उसकी जानकारियाँ देता था।
ಪಾಕ್ ಪರ ಬೇಹುಗಾರಿಕೆ ಯೂಟ್ಯೂಬರ್ ಅರೆಸ್ಟ್. ದೇವೇಂದ್ರ ಸಿಂಗ್ ಅಷ್ಟೇ ಅಲ್ಲ, ಇನ್ನೂ ಐವರನ್ನ ಇದೇ ಆರೋಪದ ಮೇಲೆ ಪೊಲೀಸರು ಬಂಧಿಸಿದ್ದಾರೆ. ಅದರಲ್ಲಿ ಇವಳು ಒಬ್ಳು ವ್ಲಾಗರ್ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ. ಭಾರತದ ಸೂಕ್ಷ್ಮ ಮಾಹಿತಿಗಳನ್ನ ಪಾಪಿ ಪಾಕಿಸ್ತಾನದ ಜೊತೆ ಹಂಚಿಕೊಂಡ ದೇಶದ್ರೋಹಿ ಈಕೆ. ಇದೇ ಆರೋಪದಲ್ಲಿ ಜ್ಯೋತಿ ಮಲ್ಹೋತ್ರಾಳನ್ನ ಅರೆಸ್ಟ್ ಮಾಡಲಾಗಿದೆ. ಪಾಕ್ ಗುಪ್ತಚರ ಏಜೆಂಟ್ಗಳೊಂದಿಗೆ ಸಂಪರ್ಕ ಹೊಂದಿದ್ದ ಆರೋಪದಡಿ ಜ್ಯೋತಿ ಸೇರಿ 6 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ.
हिंदुस्तानी पाकिस्तानी बहन बहन सिस्टर
ಭಾರತ ಪಾಕಿಸ್ತಾನ, ಹಿಂದೂ ಮುಸ್ಲಿಂ, ನಮ್ಮಿಬ್ಬರಲ್ಲಿ ಅಂತಹದ್ದೇನು ವ್ಯತ್ಯಾಸಗಳೇ ಕಾಣಿಸ್ತಿಲ್ಲ. ಐಲೆನ್ಸ್ ಕೂಡ ಒಂದೇ ತರ ಇದೆ, ಕನ್ನಡಕ ಕೂಡ ಒಂದೇ ರೀತಿ ಇದೆ. ಜ್ಯೋತಿ ಪಾಕಿಸ್ತಾನಿ ಮಹಿಳೆಯ ಜೊತೆ ನಿಂತು ಮಾಡಿದ್ದ ವಿಡಿಯೋ ಇದು. ಈ ವಿಡಿಯೋದ ಹಿಂದೆ ಷಡ್ಯಂತ್ರ ಇದೆ ಅಂತ ಅರ್ಥವಾದಾಗಲೇ ಜ್ಯೋತಿ ಮೇಲೆ ಆಕ್ರೋಶ ಹುಟ್ಟಿಕೊಳ್ಳುತ್ತೆ. ಇವೆಲ್ಲವೂ ಪಾಕಿಸ್ತಾನದ ಸಂಚಿನ ಭಾಗವಾಗಿತ್ತು ಅಂದ್ರೆ ನೀವು ನಂಬಲೇಬೇಕು. ಏನು ಆ ಸಂಚು, ಯಾರು ಈ ಜ್ಯೋತಿ, ತೋರಿಸ್ತೀವಿ ನೋಡಿ. ಜ್ಯೋತಿ ಮಲ್ಹೋತ್ರಾ ಹರಿಯಾಣ ಮೂಲದ ಯೂಟ್ಯೂಬರ್. ಈಕೆ ಒಬ್ಬ travel vlogger. Travel with Joe ಹೆಸರಿನ ಯೂಟ್ಯೂಬ್ ಚಾನೆಲ್ ನಡೆಸ್ತಿದ್ದ ಜ್ಯೋತಿ ಕಮಿಷನ್ ಏಜೆಂಟ್ಗಳ ಮೂಲಕ ವೀಸಾ ಪಡೆದು 2023ರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ರು. ದೆಹಲಿಯಲ್ಲಿನ ಪಾಕ್ ಹೈಕಮಿಷನ್ ಕಚೇರಿ ಸಿಬ್ಬಂದಿ ಜೊತೆ ಸ್ನೇಹ ಬೆಳೆಸಿಕೊಂಡಿದ್ದ ರಹೀಂ ಅಲಿಯಾಸ್ ಡ್ಯಾನಿಶ್ ಜೊತೆಗೆ ಜ್ಯೋತಿಗೆ ನಿಕಟ ಸಂಪರ್ಕವಿತ್ತು. ಭದ್ರತೆ ವಿಚಾರಕ್ಕೆ ಸಂಬಂಧಿಸಿದಂತೆ ಪಾಕ್ಗೆ ಭಾರತದ ಸೂಕ್ಷ್ಮ ಮಾಹಿತಿ ರವಾನೆ ಮಾಡ್ತಿದ್ದ ಈಕೆಯನ್ನ ಪಾಕಿಸ್ತಾನದ ಪರ ಸಕಾರಾತ್ಮಕ ಭಾವನೆ ಬರೋ ಹಾಗೆ ವಿಡಿಯೋ ಮಾಡಿಸಿಕೊಳ್ತಿದ್ರು ಅನ್ನಲಾಗಿದೆ.
की सरहदें। इस बार हम।
ಸದ್ಯ ಪಾಕಿಸ್ತಾನಕ್ಕೆ ಸೂಕ್ಷ್ಮ ಮಾಹಿತಿಗಳನ್ನ ನೀಡುತ್ತಿದ್ದ ಆರೋಪದಡಿಯಲ್ಲಿ ಜ್ಯೋತಿ ಅರೆಸ್ಟ್ ಆಗಿದ್ದಾಳೆ. ಇವಳ ಜೊತೆ ಇನ್ನೂ ಐವರನ್ನ ಬಂಧಿಸಿರೋ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. Bureau report, TV9.